ಮೂವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ತೋರಿಸಿರುವ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ಈ ಒಂದು ಆಟಿಕೆಯನ್ನ ಗಮನಿಸಿದ್ರೆ ಈ ಒಂದು ಆಟಿಕೆಯು ಅರ್ಧ ಗೋಳವನ್ನು ಮತ್ತು ಈ ಒಂದು ಶಂಕುವನ್ನ ಒಳಗೊಂಡಿದೆ. ಹಾಗಾದ್ರೆ ಇಲ್ಲಿ ಈ ಒಂದು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ? ಈ ಒಂದು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಧಿಕ್ ಈ ಒಂದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕೂಡಿದಾಗ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಸಿಗತ್ತೆ. ಹಾಗಾದ್ರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರೋಬ್ಬರಿ ಏನಾಗುತ್ತೆ? ಅರ್ಧಗೋಳದ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ನಿಮ್ಗೆ ಈಗಾಗ್ಲೇ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಗೊತ್ತಿದೆ. ಅದೇನು ಹೇಳತ್ತೆ? ಎರಡು ಪೈ ಆರ್ ಸ್ಕ್ವೇರ್ ಅದೇ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಅಲ್ವಾ? ಸೊ ಇದನ್ನ ಕಾಮನ್ ಅನ್ನ ಹೊರಗೆ ತೆಗೆದಾಗ ಏನಾಗುತ್ತೆ? Pi pi r, so bracket ಅಲ್ಲಿ ಎರಡು ಆರ್ ಅಧಿಕ್ ಎಲ್ ಉಳಿಯುತ್ತೆ. ಸೊ ಇಲ್ಲಿ ಪೈ ಏನಾಗುತ್ತೆ? ಹೊರಗಡೆ ಹೋಗುತ್ತೆ. ಸೊ ಇಲ್ಲಿ ಆರ್ ಸ್ಕ್ವೇರ್ ಇದೆ, ಸೊ ಆರ್ ಹೋಗುತ್ತೆ, ಇಲ್ಲಿ ಆರ್ ಹೋಗುತ್ತೆ. ಸೊ ಇಲ್ಲಿ ಪೈ ಮತ್ತು ಆರ್ ಹೋದ್ರೆ ಬ್ರಾಕೆಟ್ ಅಲ್ಲಿ ಎಲ್ ಇರುತ್ತೆ. ಸೊ ಅದೇ ರೀತಿ ಇಲ್ಲಿ ಎರಡು ಗುಣಿಸು ಆರ್. ಸೊ ಇದೇನಾಗುತ್ತೆ? ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ.